ಆ ಕಾಲು ಅಮ್ಮ. ಬಾಬಾ ಕುಂತವನೇ.
ಬಾಬಾರ ಮೂವತ್ತಾತ್ರಿ, ಮೂಗಿಗ್ ನತ್ತಾಕಕ ಒಂದ್ ವಧು ಸಿಗುವತ್ರಿ, ಮದ್ವಿ ಆಗುವತ್ರಿ. ಹೆಂಗ್ರೆ ಮಾಡಿ ನಿಮ್ ಕೃಪಾ ಕಟಾಕ್ಷದಿಂದ ಆಶೀರ್ವಾದ ಮಾಡ್ರಿ.
ಈಗ ಬರು ಕಾರ್ತಿಕ್ಗೆ ನಿನ್ ಮದ್ವೆ ಆಕತ್ ಹೋಗ್.
ಇವನೇನು ಬಾಬಾನೋ ಬೂಬಾನೋ? ಹ್ಮ್ ಭವಿಷ್ಯ ಹೇಳ್ತೀಯೋ?
ನಾನ್ ಭವಿಷ್ಯ ಹೇಳಂಗಿಲ್ಲಪ್ಪ, ಶಿವ ನುಡಿಸ್ತಾನ, ನುಡಿತೀನಿ.
ಶಿವ ನುಡಿಸ್ತಾನ?
ನುಡಿಸ್ತಾನ.
ನನ್ನ ಭವಿಷ್ಯನೂ ಹೇಳ್ತೀಯೋ?
ನಿಂದ ಭವಿಷ್ಯ ನೀನ ಹೇಳ್ತೀಯಲ್ಲ.
ನನ್ನ ಭವಿಷ್ಯ ನಾನ ಹೇಳಿದ್ನೆ?
ಹ್ಮ್.
ಅದ ಹೆಂಗ?
ಇಲ್ಲಿ ಕೂಡುವಾಗ ನೀನ ನೋಡಿದ್ಯಲ್ಲ, ಕೈ ನೋವಂತಿ, ಸೊಂಟ ನೋವಂತಿ, ಕಾಲ್ ನೋವಂತಿ, ತಲೆ ನೋವಂತಿ. ಹಿಂಗಾದ್ರ ಏನಾಗ್ಬೇಕು ನಿನ್ ಭವಿಷ್ಯ?
ಹೌದು, ಚೆನ್ನಾಗಿದೆ, ದುಡ್ದಿದ್ದೀನಿ, ತಿಂತೀನಿ, ಕುಂತೀನಿ, ನೋಯುತ್ತಪ್ಪ, ಅದರಲ್ಲಿ ಏನಿದೆ ಭವಿಷ್ಯ?
ಮತ್ತ ನೀನ ಹೇಳಿದಲ್ಲ ನಿನ್ ಭವಿಷ್ಯನ. ಹಿಂಗ ಹೋದ್ರ ಮುಂದೊಂದಿನ ನೀನು ಎಲ್ಲರಿಗೂ ಬ್ಯಾಡಾಗ್ತಿ, ಈ ನಾಡಿಗೆ ದೂರಾಗ್ತಿ. ಆರೋಗ್ಯಂ ಪರಮಂ ಭಾಗ್ಯಂ ಸ್ವಾಸ್ಥ್ಯಂ ಸರ್ವಸಾಧನಂ ಅಂತ ಹೇಳ್ತಾರಲ್ಲ, ಅಂತಹ ಆರೋಗ್ಯ ಭಾಗ್ಯವನ್ನ ಕಾಪಾಡ್ಕೋ, ಇಲ್ಲ ಅಂತಂದ್ರ ಅವಸಾನ ಆಗ್ತಿ.
ಏ ತಡಿಯಪ್ಪ, ಯಾಕೋ ಭವಿಷ್ಯ ಕರಿ ಹೇಳೋಂಗದಾನು, ಅಲ್ಲೇ ಬರ್ತೇನೆ ತಡಿ. ಆ ಕಾಲು ಅಮ್ಮ. ಅಬ್ಬಾ, ನೀ ಹೇಳೋದು ಯಾಕೋ ಕರೆ ಅನ್ಸಾತೈತಿ. ನಿಜವಾಗ್ಲೂ ಭವಿಷ್ಯ ಹೇಳ್ತೀನಿ ನೀನು.
ಈಗೂ ಅದನ್ನ ಹೇಳ್ತೀನಿ, ನಾ ಹೇಳಂಗಿಲ್ಲ, ಆ ಶಿವ ನುಡಿಸ್ದಂಗ ನುಡಿತೀನಿ. ಹಿಂಗ ಆದ್ರ ನಾಳೆ ನಾಡು ಹೋಗಂತೈತಿ, ಕಾಡು ಬಾ ಅಂತೈತಿ. ಸ್ವಲ್ಪ ವಿಚಾರ ಮಾಡ್ಬೇಕು. ಈ ದೇಹ ಅನ್ನೋ ದೇವ್ರ ಗುಡಿ ಒಳಗಿನ ಆ ದೇವ್ರನ್ನ ನೀ ಆರಾಧಿಸ್ಬೇಕು.
ಹಂಗಾದ್ರೆ ನಾ ಏನ್ ಮಾಡ್ಬೇಕು?
ಯೋಗ ಮಾಡ್ಬೇಕು, ಮೈಯನ್ನ ದಂಡಿಸ್ಬೇಕು.
ಯೋಗ ಅಂದ್ರ?
ಪತಂಜಲಿ ಮಹರ್ಷಿಗಳು ಹೇಳಿಕೊಟ್ಟಂತ ಅಮೃತ ಸೂತ್ರ ಅದು.
ಅದನ್ನ ಮಾಡ್ರ ನಾ ಸಣ್ಣ ಅಕ್ಕನು?
ಬರೇ ಸಣ್ಣಲ್ಲೋ, ನಿನ್ನ ಜೀವನ ಶೈಲಿನ ಬದಲಾಗಿ ಬೇರೆದವ್ರಿಗೆ ಗುರು ಆಗ್ತಿ.
ನಿದ್ದೆ ಮಾಡ್ತನು.
ಬರೀ ನಿದ್ದೆ ವಿಚಾರ ಮಾಡತ್ತಿ, ಇನ್ನೊಬ್ಬರಿಗೆ ಮಾದರಿ ಆಗ್ತಿ. ಯೋಗ ಜೀವನಕ್ಕೆ ಮದ್ದು. ಯೋಗ ಯೋಗ್ಯತೆ ಇದ್ದವ್ರಿಗಷ್ಟ ಒಲಿಯೋದು.
ಹಂಗಾರ ಯೋಗ ಮಾಡ್ತೇನು.
ಒಳ್ಳೇದಾಗ್ಲಿ.
ನಾನು ಸಣ್ಣ ಆಕ್ಕೇನು, ಎಲ್ಲರಿಗೂ ಗುರು ಆಕ್ಕನು. ಹಾ, ಯೋಗ ಮಾಡ್ತೇನು, ಸಣ್ಣ ಆಗ್ತೇನು. ಹಾ, ಯೋಗ ಮಾಡಬೇಕು.